ಹೊಸಕೋಟೆ ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು ಯಾರ ಕೈಗೂ ಸಿಗ್ತಿಲ್ಲ, ಹೊಸಕೋಟೆ ನಗರಸಭೆಯಲ್ಲಿ ಯಾವುದೇ ರೀತಿಯ ಕೆಲಸ ಕಾರ್ಯ ಆಗ್ತಿಲ್ಲ ಅಂತ ಬಿಜೆಪಿ ಮುಖಂಡರು ಹಾಗೂ ಹೊಸಕೋಟೆ ನಗರದ ನಾಗರಿಕರಾದ ಕೆ ಆರ್ ಬಿ ಶಿವಾನಂದ್ರವರು ಆರೋಪವನ್ನು ಮಾಡಿದರು. ಈ ಒಂದು ಆರೋಪಕ್ಕೆ ಹೊಸಕೋಟೆ ನಗರಸಭೆ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು ಹೊಸಕೋಟೆ ನಗರಸಭೆ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನು ಮಾಡುವುದರ ಮೂಲಕ ಶಿವಾನಂದ್ರವರ ಆರೋಪಕ್ಕೆ ಪ್ರತ್ಯುತ್ತರವನ್ನು ನೀಡಿದ್ದಾರೆ. ಕೆ ಆರ್ ಬಿ ಶಿವಾನಂದ್ರವರು ನನ್ನ ಮೇಲೆ ಮಾಡಿರುವಂತಹ ಆರೋಪಗಳೆಲ್ಲ ನಿರಾಧಾರವಾಗಿದ್ದು, ನಾನು ಮಾಡಿರುವ ಕೆಲಸ ಕಾರ್ಯಗಳ ಬಗ್ಗೆ ಸಂಪೂರ್ಣ ದಾಖಲೆಯನ್ನು ಇಟ್ಟುಕೊಂಡಿದ್ದೇನೆ. ಪ್ರಮುಖವಾಗಿ ಶಿವಾನಂದ್ರವರು ಟೀ ಕಾಫಿ ಕುಡಿಯಲು ಅಧ್ಯಕ್ಷರು ಅಲ್ಲಿ ಇಲ್ಲಿ ಹೋಗ್ತಾರೆ ಅಂತ ಹೇಳ್ತಾರೆ. ಆದರೆ ನಮಗೆ ಸಾವಿರ ಜನಕ್ಕೆ ಟೀ ಕಾಫಿ ಕೊಡುವಂತಹ ಶಕ್ತಿ ಇಲ್ಲದಿದ್ದರೂ ಹತ್ತು ಜನಕ್ಕೆ ಟೀ ಕಾಫಿ ಕೊಡುವ ಶಕ್ತಿ ಇದೆ. ಟೀ ಕಾಫಿ ಕುಡಿಯಲೇ ಅಲ್ಲಿಗೆ ಹೋಗಲ್ಲ. ಶಾಲಾ ಕಾಲೇಜಿನವರು ನಮಗೆ ಸಮಸ್ಯೆ ಬಗ್ಗೆ ಮನವಿ ಸಲ್ಲಿಸಿದಾಗ ಅಧಿಕಾರಿಗಳೊಂದಿಗೆ ಸ್ಥಳಕ್ಕೆ ತೆರಳಿ ಸಮಸ್ಯೆ ಬಗೆಹರಿಸುವುದು ನನ್ನ ಕರ್ತವ್ಯ, ಅದರಂತೆ ಅದನ್ನು ಮಾಡಿದ್ದೇನೆ ಎಂದು ದಾಖಲೆಯನ್ನು ಬಿಡುಗಡೆ ಮಾಡಿದರು. ಅಷ್ಟೇ ಅಲ್ಲದೆ ನಗರಸಭೆಯಲ್ಲಿ ಅಧ್ಯಕ್ಷರು ಯಾರ ಕೈಗೂ ಸಿಗಲ್ಲ, ಯಾವುದೇ ರೀತಿ ಕೆಲಸ ಕಾರ್ಯ ಆಗ್ತಿಲ್ಲ ಎಂದು ಹೇಳ್ತಾರೆ. ಶಿವಾನಂದ್ರವರು ಸಾಕಷ್ಟು ಬಾರಿ ನಗರಸಭೆ ಕಚೇರಿಯಲ್ಲಿ ನನ್ನ ಎದುರುಗಡೆ ಸಿಕ್ಕಾಗ ಅವರು ಯಾವುದೇ ರೀತಿಯ ಸಮಸ್ಯೆಯನ್ನು ನನ್ನ ಬಗ್ಗೆ ಹೇಳಿಲ್ಲ. ಅಷ್ಟೇ ಅಲ್ಲದೆ ಯಾವುದೇ ನಾಗರಿಕರು ನನ್ನ ಬಳಿ ಬಂದು ಸಮಸ್ಯೆ ಹೇಳಿದಾಗ ಅಧಿಕಾರಿಗಳ ಬಳಿಗೆ ಕಳುಹಿಸಿ ಸಮಸ್ಯೆಯನ್ನು ಬಗೆಹರಿಸಿದ್ದೇನೆ. ಪ್ರಮುಖವಾಗಿ ಚೇಂಬರ್ನಲ್ಲಿ ಅಧ್ಯಕ್ಷರು ಇಲ್ಲ ಅಂದಾಗ ಉಪಾಧ್ಯಕ್ಷರಿರ್ತಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷರಿರ್ತಾರೆ, ಅವ್ರಿಗೂ ಕೂಡ ಜವಾಬ್ದಾರಿ ಇರುತ್ತೆ. ಏನೇ ಸಮಸ್ಯೆ ಇದ್ದರೂ ನಾಗರಿಕರು ಅಲ್ಲೂ ಹೇಳ್ಬೋದು, ಬದಲಾಗಿ ಅಧಿಕಾರಿಗಳ ಬಳಿ ಕೂಡ ಹೇಳ್ಬಿಟ್ಟು ಸಮಸ್ಯೆಯನ್ನು ಬಗೆಹರಿಸ್ಬೋದು. ವಾರ್ಡಿನಲ್ಲಿ ಯಾವುದೇ ನಾಗರಿಕರಾಗಲಿ ಅಥವಾ ನಗರಸಭೆ ಸದಸ್ಯರಾಗಲಿ ನನಗೆ ದೂರವಾಣಿ ಕರೆ ಮಾಡಿ ಸಮಸ್ಯೆ ಹೇಳ್ಕೊಂಡಾಗ ನಾನು ಪಕ್ಷಾತೀತವಾಗಿ ಅಧಿಕಾರಿಗಳನ್ನು ಅಲ್ಲಿಗೆ ಕರೆಸಿ ಅಲ್ಲಿನ ಸದಸ್ಯರ ಸಮನ್ವಯತೆ ಸಾಧಿಸಿ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಿದ್ದೇನೆ. ಎಲ್ಲ ರೀತಿಯ ದಾಖಲೆಗಳು ನನ್ನ ಬಳಿ ಇವೆ. ಪ್ರಮುಖವಾಗಿ ಒಂದು ಬೀದಿ ದೀಪ ಹಾಕಿಸೋ ಯೋಗ್ಯತೆ ಇಲ್ಲ ಅಂತ ಶಿವಾನಂದ್ರವರು ನನ್ನ ಬಗ್ಗೆ ಹೇಳಿದ್ದಾರೆ. ಆದರೆ ಈಗಾಗಲೇ ನಗರದಲ್ಲಿ ಐನೂರು ಬೀದಿ ದೀಪ ಅಳವಡಿಕೆ ಮಾಡಲು ಟೆಂಡರ್ ಕಳಿಸಲಾಗಿದ್ದು, ಟೆಂಡರ್ ಪ್ರಕ್ರಿಯೆ ಮುಗಿದ ನಂತರ ಬೀದಿ ದೀಪಗಳನ್ನು ಅಳವಡಿಸುತ್ತೇನೆ. ಆದರೆ ಬೀದಿ ದೀಪ ಅಳವಡಿಸೋದು ಅಂದರೆ ನಮ್ಮ ಮನೆಗೆ ಹೋಗಿ ಬಲ್ಬ್ ತೊಗೊಂಬಂದು ಹಾಕೋ ರೀತಿಯಲ್ಲ, ಅದಕ್ಕೆ ಅದರದೇ ಆದ ಪ್ರಕ್ರಿಯೆಗಳಿರುತ್ತೆ. ಆ ಪ್ರಕ್ರಿಯೆಗಳು ಮುಗಿದ ನಂತರ ಬೀದಿ ದೀಪವನ್ನು ಅಳವಡಿಸುತ್ತೇವೆ. ಆದ್ದರಿಂದ ಶಿವಾನಂದ್ರವರು ಯಾಕೆ ಆ ರೀತಿ ಹೇಳಿದಾರೋ ಗೊತ್ತಿಲ್ಲ. ಅವರ ಮಾತುಗಳನ್ನು ನಾನು ಪಾಸಿಟಿವ್ ಆಗಿ ತೆಗೆದುಕೊಳ್ತೇನೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಭಿವೃದ್ಧಿ ಮಾಡ್ತೇನೆ ಎಂದು ಉತ್ತರವನ್ನು ನೀಡಿದರು.
ಈಗ ಅವರು ಶಿವಾನಂದ್ ಅವರು ಹೇಳಿದ್ದಾರೆ, ಅಧ್ಯಕ್ಷರು ಬರೀ ಟೀ ಕಾಫಿ ಟೀ ಬಿಸ್ಕೆಟ್ಗೆ ಹೋಗ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಧ್ಯಕ್ಷರು ದೇವರು ಒಂದು ಸಾವಿರ ಜನಕ್ಕೆ ಟೀ ಬಿಸ್ಕೆಟ್ ಕೊಡುವಂಥ ಶಕ್ತಿ ಕೊಟ್ಟಿಲ್ಲ ಅಂದರೂ ದೇವರು ಹತ್ತು ಜನಕ್ಕೆ ಟೀ ಬಿಸ್ಕೆಟ್ ಕೊಡುವಂಥ ಶಕ್ತಿ ಕೊಟ್ಟಿದ್ದಾರೆ. ಯಾಕೆ ನಾನು ಟೀ ಬಿಸ್ಕೆಟ್ಗೆ ಹೋಗಿದ್ದೆ ಅಂತ ಹೇಳ್ತೀನಿ ನೋಡಿ. ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಇವರು ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ಬಂದು ಕಂಪ್ಲೇಂಟ್ ಮಾಡ್ತಾರೆ. ಏನಂತಂದರೆ, ಸಾವಿರ ಅಧಿಕ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳಿದ್ದಾರೆ. ಇಲ್ಲಿ ತುಂಬ ಕಸ ಹಾಕ್ತಾರೆ, ಮತ್ತು ಸುತ್ತಮುತ್ತ ಸ್ವಚ್ಛತೆ ಇರೋದಿಲ್ಲ, ಸೊಳ್ಳೆಗಳ ಕಾಟ ಜಾಸ್ತಿ ಆಗಿದೆ, ಎಲ್ಲ ಮಕ್ಕಳು ಅನಾರೋಗ್ಯದ ಸಮಸ್ಯೆಗೆ ಎದುರಿಸ್ತಾ ಇದ್ದಾರೆ ಸಮಸ್ಯೆಗಳನ್ನು ಅಂತೇಳಿ ಈ ಒಂದು ಲೆಟ್ರ್ ಕೊಟ್ಟಿರೋದ್ರಿಂದ ನೆಕ್ಸ್ಟ್ ಡೇನೆ ನಾವು ನಮ್ಮ ಅಧಿಕಾರಿಗಳ ಜೊತೆ, ನಾನು ಟೀ ಮತ್ತು ಬಿಸ್ಕೆಟ್ ತಿನ್ಲಿಕ್ಕೆ ಹೋಗಿಲ್ಲ, ಅಧಿಕಾರಿಯವ್ರ ಜೊತೆ ಏನು ಸಮಸ್ಯೆ ಇದೆ ಸ್ಕೂಲಲ್ಲಿ, ಮಕ್ಕಳಿಗೆ ಏನು ಸಮಸ್ಯೆ ಆಗ್ತಿದೆ ಅಂತೇಳಿ ಆಲಿಸೋದಕ್ಕೆ, ಅವ್ರ ಸಮಸ್ಯೆ ಕೇಳೋದಕ್ಕೋಸ್ಕರ ನಾನು ಹೋಗಿದ್ದೆ. ಹೋದಾಗ ಅವರು ಸುತ್ತಮುತ್ತ ಏನು ಜಾಗದಲ್ಲಿ ಅಕ್ಕಪಕ್ಕ ಮನೆಯವರು ಕಸ ಹಾಕ್ತಾ ಇದ್ದಾರೆ, ಏನು ಮಕ್ಕಳಿಗೆ ಸಮಸ್ಯೆ ಆಗ್ತಿದೆ ಅಂತ ಹೇಳಿ, ಇದು ನೋಡಿ ಇಲ್ಲಿದೆ ಎಷ್ಟು ಕಸ ಹಾಕಿದ್ದಾರೆ ಅಂತೇಳಿ ನಾನು ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದೆ. ಹೋಗಿ ವೀಕ್ಷಣೆ ಮಾಡ್ಕೊಂಡು ಬಂದು ಹೋಗಿದ್ದೀನಿ ಬಿಡಪ್ಪ ಆಗಿದೆ, ನಾನು ಫೇಸ್ಬುಕ್ಕಲ್ಲಿ ಫೋಟೋ ಹಾಕ್ಬಿಟ್ಟಿದ್ದೀನಿ, ಫೇಸ್ಬುಕ್ಕಿಗೆ ಅಷ್ಟೇ ನಾನು ಸೀಮಿತ ಅಂತೇಳಿ ನಾನು ಸುಮ್ಮನೆ ಆಗಿಲ್ಲ. ಫೇಸ್ಬುಕ್ ಹಾಕಬೇಕಾಗಿದ್ರೆ ಸುಮ್ಮನೆ ನಿಂತು ನಿಂತು ದಿನಕ್ಕೆ ಒಂದು ನೂರು ಫೋಟೋ ಹಾಕ್ಬೋದಿತ್ತು. ಫೇಸ್ಬುಕ್ ಸೀಮಿತ ಅಂತ ಹೇಳಿದರೆ, ಫೇಸ್ಬುಕ್ ಸೀಮಿತ ಆಗಿದ್ರೆ ನಾನು ನೆಕ್ಸ್ಟ್ ಡೇನೇ ಆ್ಯಕ್ಷನ್ ತೊಗೊಂಡು ಅಧಿಕಾರಿಗಳನ್ನ ನನ್ನ ಜೊತೆ, ನಾನು ಒಬ್ಬಳೇ ಇಲ್ಲ, ನನ್ನ ಜೊತೆ ಅಧಿಕಾರಿಗಳನ್ನೂ ಕರೆಸಿ ಅವ್ರ ಸಮಸ್ಯೆನ ಆಲಿಸಿದ್ದೀನಿ. ಅಧಿಕಾರಿನೂ ಕೂತಿದ್ದಾರೆ, ಎ ಡಬಲ್ ಇ ಬಂದಿದ್ರು, ಹೆಲ್ತ್ ಇನ್ಸ್ಪೆಕ್ಟ್ರು ಬಂದಿದ್ರು, ಪ್ರತಿಯೊಬ್ಬರನ್ನು ಕರೆದು ಕೂರಿಸಿ ನೆಕ್ಸ್ಟ್ ಡೇನೇ ಆ್ಯಕ್ಷನ್ ತೊಗೊಂಡು ನೋಡಿ, ಅವ್ರು ನಮ್ಗೆ ಕಂಪ್ಲೇಂಟ್ ಕೊಟ್ಟಾಗ ಈ ಥರ ಇತ್ತು ಜಾಗ, ಒಂದ್ಸರಿ ಝೂಮ್ ಮಾಡಿ ನೋಡಿ. ಆಮೇಲೆ ಕ್ಲೀನ್ ಮಾಡಿಸಿ ಆ ಜಾಗನ ಸ್ವಚ್ಛಗೊಳಿಸಿದ್ದೀವಿ. ಗೊತ್ತಾಗ್ತಿದೆಯಲ್ಲ? ನಾನು ಸುಮ್ಮನೆ ಟೀ ಬಿಸ್ಕೆಟ್ಗೆ ಹೋಗಿದ್ರೆ, ಟೀ ನಮ್ಮ ಮನೇಲಿ ಟೀ ಬಿಸ್ಕೆಟ್ ಇಲ್ಲ ಅಂತ ನಾನು ಹೋಗಿರಲಿಲ್ಲ, ಅವ್ರ ಸಮಸ್ಯೆ ಆಲ್ಸಕ್ಕೆ ಹೋಗಿದ್ದಿದ್ದು, ಸ್ವಚ್ಛಗೊಳಿಸಿದ್ದೀವಿ. ಅಧ್ಯಕ್ಷರು ಕಾಣೆ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ, ಅಧ್ಯಕ್ಷರು ಕಾಣೆ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಅವರು. ಅವರು ಇದೇ ಲಾಸ್ಟ್ ಗುರುವಾರ ನನಗೆ ಎದುರುಗಡೆ ಇಲ್ಲೇ ನಮ್ಮ ಉಪಾಧ್ಯಕ್ಷರ ಹಾಲಲ್ಲಿ ನನಗೆ ಅವ್ರು ಸಿಕ್ಕಿದ್ರು. ಅವತ್ತು ಕಾಣೆ ಆಗಿರೋ ಅಧ್ಯಕ್ಷರು ಕಣ್ಣಿಗೆ ಕಾಣಿಸ್ತಾ ಇದ್ದಾರೆ, ಸಮಸ್ಯೆ ಹೇಳ್ಬೋದಿತ್ತು ಅಂತ ಅವತ್ತು ಅವ್ರು ಹೇಳಿಲ್ಲ. ಅದೇ ಓದಿನ ವಾರ ಮಂಗಳವಾರನೂ ಸಹ ನನಗೆ ಅವ್ರ ಗೇಟ್ ಹತ್ರ ಸಿಕ್ಕಿದ್ರು, ಅವತ್ತು ಅವ್ರು ನಂಗೆ ಸಮಸ್ಯೆ ಹೇಳಿಲ್ಲ. ಅದ್ರ ಹಿಂದಿನ ಗುರುವಾರ ತಿಂಗ್ ಶುಕ್ರವಾರ ಸಿಕ್ಕಿದ್ರು, ಅವತ್ತು ಸಮಸ್ಯೆ ಹೇಳಿಲ್ಲ. ಇಲ್ಲಿ ಅವ್ರಿಗೆ ನನ್ನ ಅಧ್ಯಕ್ಷ ಹತ್ರ ಸಮಸ್ಯೆ ಹೇಳೋದು ಇಷ್ಟ ಇಲ್ಲ ಅನ್ನೋದಾದರೆ ನಮ್ಮ ಅಧಿಕಾರಿಗಳಿದ್ದಾರೆ, ಎಲ್ಲ ಸ್ವಚ್ಛತೆಗೂ ಕೆಲಸದಕ್ಕೂ ಕಮಿಷನರು ಸ್ಪಂದನೆ ಕೊಡ್ತಿದ್ದಾರೆ, ಎಲ್ಲ ಕಾರ್ಯಗಳು ಕೆಲಸಗಳು ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಮೀಡಿಯಾಗಳಲ್ಲಿ, ಫೇಸ್ಬುಕ್ಕಲ್ಲಿ ಪ್ರತಿಯೊಂದರಲ್ಲೂ ಬರ್ತಾ ಇದೆ, ನಮ್ಮ ಗ್ರೂಪ್ಗಳಲ್ಲೂ ಬರ್ತಾ ಇದೆ, ಸ್ಪಂದಿಸ್ತಾ ಇದ್ದಾರೆ. ಮತ್ತೆ ಯಾವುದೇ ಸಮಸ್ಯೆ ಆದರೂ ಎಲ್ಲ ಅಧಿಕಾರಿಗಳಿದ್ದಾರೆ, ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಎ ಡಬಲ್ ಇ ಇದ್ದಾರೆ, ಇಂಜಿನಿಯರ್ಸ್ ಇದ್ದಾರೆ, ಹೆಲ್ತ್ ಇನ್ಸ್ಪೆಕ್ಟರ್ಗಳಿದ್ದಾರೆ. ನೀವು ಸಮಸ್ಯೆನ ಹೇಳ್ಬೋದಿತ್ತು. ಇಲ್ಲ ಅಧ್ಯಕ್ಷರು ನಿಮ್ಗೆ ಕಾಣೆ ಆಗಿದ್ದಾರೆ, ಕಾಣಿಸ್ತಾ ಇಲ್ಲ, ನಿಮಗೆ ಕಣ್ಣಿಗೆ ಕಾಣಿಸಿದ್ರು ಕಾಣಿಸ್ತಾ ಇಲ್ಲ ಅನ್ನೋಗಾಗಿದ್ರೆ ನಮ್ಮ ಉಪಾಧ್ಯಕ್ಷರು ಇದ್ದಾರೆ, ಅವರು ಪ್ರತಿನಿಧಿ ಅಲ್ವಾ, ಇದ್ದಾರೆ, ಅವ್ರಿಗೆ ಹೇಳ್ಬೋದಿತ್ತು. ಸ್ಥಾಯಿ ಸಮಿತಿ ಅಧ್ಯಕ್ಷರು ಇದ್ದಾರೆ, ಅವ್ರಿಗೂ ಹೇಳ್ಬೋದಿತ್ತು. ಯಾಕೆ ಅಧ್ಯಕ್ಷರು ಕಾಣಿಸ್ತಾ ಇಲ್ಲ ಅಂತ ಅಧ್ಯಕ್ಷರ ಮೇಲೆ ಯಾಕೆ ನೀವು ಈ ಥರ ಜನಸಾಮಾನ್ಯರಿಗೆ ಹಾ ತಪ್ಪು ಮಾಹಿತಿಯನ್ನು ಕೊಡ್ತಾ ಇದ್ದೀರಾ ಅಲ್ವಾ? ಆಮೇಲೆ ನೀವು ಹೇಳಿದ್ರಿ ನಮ್ಮ ನಗರದಲ್ಲಿ ಮಳೆ ಬಂದು ನೀರು ತುಂಬಾ ತುಂಬೋಗಿ ಜನಗಳಿಗೆ ಓಡಾಡೋಕ್ಕೆ ಆಗ್ತಾ ಇದೆ ಅಂತ. ಈಗ ಮೊನ್ನೆನೂ ನಾವು ನ್ಯೂಸಲ್ಲೆಲ್ಲ ನೋಡ್ದಂಗೆ ಕೇದಾರ್ನಾಥಲ್ಲೂ ಮಳೆ ಎಲ್ಲ ಜಾಸ್ತಿ ಆಗಿ ಬೆಟ್ಟ ಕುಸಿತ ಆಗಿ ಊರು ಊರು ಊರೇ ಕೊಚ್ಕೊಂಡೋಯ್ತು. ಪ್ರಕೃತಿ ವಿಕೋಪಕ್ಕೆ ನಾವ್ಯಾರೂ ಕಾರಣ ಆಗಕ್ಕಾಗಲ್ಲ ಅಲ್ವಾ? ಅದು ಹೇಳಿ ಕೇಳಿ ಬರೋದಿಲ್ಲ. ಅಷ್ಟು ಜೋರಾದ ಮಳೆ ಬರುತ್ತೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಮುಂಜಾಗ್ರತೆ ಆಗಿ ಇರಬೇಕಿತ್ತು. ನಾವು ಸ್ವಚ್ಛತೆಯನ್ನು ಕಾಪಾಡಿದ್ವಿ, ನಾವು ಸ್ವಚ್ಛತೆ ಕಾಪಾಡಿ ಹಾಗೆ ಇದ್ದಿದ್ರೆ ಯಾವ ನೀರು ಅಲ್ಲಿ ಬ್ಲಾಕ್ ಆಗ್ತಾ ಇರಲಿಲ್ಲ. ಹಿಂದಿನ ಎರಡು ದಿವಸದಲ್ಲಿ ನಮ್ಮ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಫುಲ್ಲು ನಮ್ಮ ಟೌನ್ ಏನಿದೆ ಮಧ್ಯದಲ್ಲಿ ಸರ್ಕಲಲ್ಲಿ ಆ ಫ್ಲೈಓವರ್ ಕೆಳಗಡೆನೂ ಬಾಳೆಕಂಬ, ಮಾವಿನ ಎಲೆ ಇದೆಲ್ಲ ಹಾಕಿ ನೋಡ್ಬೋದು ಇಲ್ಲಿ ನೋಡಿ. ಅವತ್ತು ಸಂಜೆ ಮಳೆ ಸ್ಟಾರ್ಟ್ ಆಗಿದ್ದು ಅನ್ಸುತ್ತೆ, ಒಂದು ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗಿದೆ ಮಳೆ. ಅವಾಗ ಹಿಟ್ಟು ಏನು ಮಾಡಿದ್ದಾರೆ ಅವರು, ಸಂಜೆ ಹೋಗಬೇಕಾದಾಗ ಮಳೆ ಯಾವಾಗ ಜೋರಾಗಿ ಸ್ಟಾರ್ಟ್ ಆಯಿತು, ಎಲ್ಲ ಬಾಳೆ ಕಂಬ ಎಲೆಗಳು ಅಲ್ಲೇ ಬಿಟ್ಟೋಗಿ ನೋಡಿ ಮೋರಿ ಒಳಗಡೆ ನೋಡಿ ಒಂದ್ಸರಿ ಮೋರಿ ಒಳಗಡೆ ಎಲ್ಲ ಹೋಗಿ ಬ್ಲಾಕ್ ಆಗಿ ನೀರು ಹೋಗೋಕ್ಕೆ ಜಾಗ ಆಗ್ದಿರ ಆಗಿತ್ತು. ಕರೆಕ್ಟು, ಯಾರೂ ನಮಗೆ ನೀರು ಹೋಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟಿಲ್ಲ. ನಾವು ಇದೆಲ್ಲ ಬಗೆಹರಿಸ್ಮೇಲೆ ಅವ್ರು ಮೊನ್ನೆ ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಿದ್ದು. ಕಂಪ್ಲೇಂಟ್ ಕೊಟ್ಟಿಲ್ಲ ಅಂದ್ರೂ ನಮಗೂ ಗೊತ್ತಾಗುತ್ತೆ ಏನು ನಮ್ಮ ನಗರ ಸಮಸ್ಯೆ ಏನಿದೆ ಅಂತ. ನಾವೇ ನಮ್ಮ ಅಧಿಕಾರಿಗಳಿಗೆ, ಹೆಲ್ತ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಹೇಳಿ ಅದನ್ನೆಲ್ಲ ಕ್ಲಿಯರ್ ಮಾಡಿಸಿದ್ವಿ. ಆಮೇಲೆ ನಾಳದಲ್ಲಿ ನೀರು ತುಂಬ ಹೋಗ್ತಾ ಇದೆ, ಹೋಗ್ತಾ ಇಲ್ಲ ಅಂತ ನಾಳದಲ್ಲಿ ನಾವು ಏನು ಏನು ಕೆಲಸ ಮಾಡ್ತಾ ಇಲ್ಲ, ಇವರು ಹತ್ತು ತಿಂಗಳು ಹನ್ನೊಂದು ತಿಂಗಳಾಗಿದೆ ಅಧ್ಯಕ್ಷರಾಗಿ ಅಂತ ನಾವು ನಾಳ ನಮ್ಮ ಎರಡು ಮೂರು ಸಲ ಕ್ಲೀನ್ ಮಾಡಿಸಿದ್ವಿ. ಮಳೆ ತುಂಬಿ ನೀರು ಜಾಸ್ತಿ ಹೋಗೋದಕ್ಕೆ ಕಾರಣ ಇಲ್ಲಿ ಕೆಳಗಡೆ ನೋಡಿ ಎಲ್ಲ ಬ್ಲಾಕ್ ಆಗಿದೆ. ನೆಕ್ಸ್ಟ್ ಡೇನೆ ನಮ್ಮ ಪೌರ ಕಾರ್ಮಿಕರು, ಪಾಪ ಪೌರ ಕಾರ್ಮಿಕ ಬಗ್ಗೆ ನಾವೇನು ಮಾತಾಡಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಿದ್ದಾರೆ. ನಮ್ಮಲ್ಲಿ ಜನ ಕಮ್ಮಿ ಇದ್ರೂ ನಾವು ಅದನ್ನು ತೊಂದರೆನ ತೋರಿಸ್ಕೊಳ್ದಿರ ಜನ ಇದ್ದಾರೆ, ನಾವಿರೋದಲ್ಲೇ ಕೆಲಸ ಮಾಡಿ ತೋರಿಸ್ತೀವಿ ಅಂತ ಕೆಲಸ ಮಾಡ್ತಾ ಇದ್ದೀವಿ. ಕೆಳಗಡೆ ಇಳಿದು ನೋಡಿ ಪಾಪ ಕೆಲಸ ಮಾಡಿ ಕ್ಲಿಯರ್ ಮಾಡ್ತಾ ಇದ್ದಾರೆ, ನಾವು ಕೈ ಕಟ್ಟು ಸುಮ್ಮನೆ ಇಲ್ಲ. ಆಮೇಲೆ ಇನ್ನೊಂದು ಕ್ವಶನ್ ಮಾಡಿದ್ರು ಅವರು, ನಮ್ಮ ವಾರ್ಡನ್ನು ನೀವು ಸ್ಲಮ್ ಅಂತ ಹೇಳಿ ಡಿಕ್ಲೇರ್ ಮಾಡಿ ನಮ್ಮ ವಾರ್ಡಿಗೆ ಬರದಿರ ಆಗಿದ್ದಾರೆ ಅಧ್ಯಕ್ಷರು ಅಂತ. ಇದು ಜನರಿಗೆ ಯಾಕೆ ಈ ಥರ ಸುಳ್ಳು ಮಾಹಿತಿ ಕೊಡ್ತಿದ್ದೀರಾ ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ನಾನು ನಿಮ್ಮ ವಾರ್ಡಿಗೆ ಅನೇಕ ಬಾರಿ ಬಂದಿದ್ದೀನಿ. ಬಂದು ನಿಮ್ಮ ವಾರ್ಡಲ್ಲಿ ನೋಡಿ, ನಿಮ್ಮ ವಾರ್ಡಲ್ಲಿ ಯಾವುದೋ ಪೈಪು ಏನೋ ಕೆಲಸ ಆದಾಗ ನಾನೇ ಖುದ್ದಾಗಿ ನಿಂತು ಕೆಲಸ ಮಾಡಿಸಿರೋದು. ಆಮೇಲೆ ನಮ್ಮ ವಾರ್ಡಿನ ಮಶಾಣ ಕ್ಲೀನ್ ಆಗ್ತಾಯಿಲ್ಲ, ಹುಲ್ಲೆಲ್ಲ ಬೆಳೆದ್ಬಿಟ್ಟಿದೆ, ಏನೋ ಅಮಾವಾಸ್ಯೆ ಏನೋ ಬರ್ತಿದೆ ಅಂತೆಲ್ಲ ಹೇಳಿ ನಾನು ಕಂಪ್ಲೇಂಟ್ ಕೊಟ್ಟಾಗ ನಾನು ಬೆಳಗ್ಗೆ ಒಂದು ಹೆಣ್ಣು ಹಾಗೇನೂ ಆದರೂ ಬೆಳಗ್ಗೆ ಐದೂವರೆಗೆ ಅದು ನನ್ನ ಕರ್ತವ್ಯ, ನಾನು ಒಂದು ಹೆಂಗಸು ಗಂಡಸು ಅಂತ ಹೇಳ್ತಲ್ಲ, ಅದು ನನ್ನ ಅಧ್ಯಕ್ಷ ಆಗಿ ನನ್ನ ಕರ್ತವ್ಯ, ನನ್ನ ಕೆಲಸ ನಾನು ಮಾಡಬೇಕು. ಬೆಳಗ್ಗೆ ಐದೂವರೆಗೆ ಹೋಗಿ ನಾನು ಅವರ ಮಶಾಣದಲ್ಲಿ ನಿಂತು, ಇದು ಯಾರ ವಾರ್ಡ್ ಅಂತ ಗೊತ್ತಾಗ್ತಿದೆಯಾ, ಅವ್ರದ್ದೇ ವಾರ್ಡು, ಅವ್ರ ವಾರ್ಡಲ್ಲಿ ನಾನು ಕೆಲಸ ಮಾಡಿ ಮಶಾಣಗಳನ್ನ ಕ್ಲೀನ್ ಮಾಡಿಸಿದ್ದೀನಿ. ಅವ್ರು ಯಾವುದೇ ಸಮಸ್ಯೆ ಹೇಳಿದ್ರು ಸ್ಪಂದಿಸಿದ್ದೀನಿ ನಾನು, ಸ್ಪಂದಿಸಿಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಆಮೇಲೆ ನೀವು ಯಾವುದೂ ಕೆಲಸ ಮಾಡಿಲ್ಲ, ನಮ್ಮ ವಾರ್ಡಿಗೆ ಏನು ಮಾಡಿಕೊಟ್ಟಿಲ್ಲ ಅಂತ ಹೇಳಿದ್ರೆ, ನಾನು ಬಂದ ಮೇಲೆ ಅವ್ರ ವಾರ್ಡಲ್ಲಿ ವಾರ್ಡ್ ನಂಬರ್ ಏಳು ಹದಿನಾರು ಹತ್ತು ಹತ್ತನೇ ತಿಂಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ನಾಲ್ಕರಿಂದ ಫಾತಿಮಾ ಶಾಲೆಯ ಮುಖ್ಯ ರಸ್ತೆ ಮೂಲಕ ಶ್ರೀ ನವಾಜ್ ರವರ ಮನೆ ಅಡ್ಡ ರಸ್ತೆವರೆಗೂ ಚರಂಡಿ ಮತ್ತು ರಸ್ತೆ ಡಾಂಬರೀಕರಣ ಪೂರ್ತಿ ಆಗಿರೋದು ಅದು ಆಗಿದೆ. ಮತ್ತೊಂದು ಕೆಲಸನೂ ಆಗಿದೆ, ಹತ್ತನೇ ತಿಂಗಳಲ್ಲಿ ಕಂಪ್ಲೀಟ್ ಆಗಿದೆ. ನಮ್ಮ ಅವಧಿಲಿ ನಾನು ಅಧ್ಯಕ್ಷ ಆಗಿ ನಮ್ಮ ಕೈಯಲ್ಲಿ ನಮ್ಮ ಕೈ ಮೀರಿ ಎಷ್ಟು ಕೆಲಸ ಮಾಡಬೇಕು ನಾನು ಕೆಲಸ ಮಾಡ್ತಾಯಿದ್ದೀನಿ. ಆಮೇಲೆ ಅವರು ಇನ್ನೂ ಒಂದು ನನಗೆ ಆರೋಪನ ಹಾಕ್ತಾರೆ, ಏನಂದರೆ ಬೀದಿ ದೀಪ ಇಲ್ಲ, ನಿಮಗೆ ಯೋಗ್ಯತೆ ಇಲ್ಲ, ಕೆಲಸ ಮಾಡಲಿಕ್ಕೆ. ಇದೆಲ್ಲ ನಮಗೆ ನಮ್ಮ ಇದನ್ನು ಅವ್ರು ಮಾತಾಡಿದಾರಂತೆ ನಾನು ತಪ್ಪಾಗಿ ಮಾತಾಡಲ್ಲ, ಅವರು ಸಾರ್ವಜನಿಕರಾಗಿ ಮಾತಾಡಿದ್ದಾರೆ. ನಾನು ಅಧ್ಯಕ್ಷ ಆಗಿ ಅವ್ರು ಮಾತಾಡಿದ್ನೆಲ್ಲ ಯಾವುದನ್ನು ನೆಗೆಟಿವ್ ಆಗಿ ತೊಗೊಳ್ದಿರಾ ಪಾಸಿಟಿವ್ ಆಗಿ ತೊಗೊಂಡು ಏನು ಕೆಲಸ ಮಾಡ್ತೀವಿ, ಇನ್ನೂ ಸ್ವಲ್ಪ ಚುರುಕಾಗಿ ಕೆಲಸ ಮಾಡ್ತೀವಿ. Thank you. ಆಮೇಲೆ ಅವ್ರು ಹೇಳಿದ್ರು ಬೀದಿ ದೀಪ ಇಲ್ಲ ಅಂತ ನೋಡಿ ನಾವು ಟೆಂಡರ್ ಕರೆದಿದ್ವಿ ಬೀದಿ ದೀಪಗಳಿಗೆ ಅಂತ. ನಾಲ್ಕು ಜನ ಅದನ್ನು ಹಾಕ್ತಾರೆ, ಅದರಲ್ಲಿ ಒಬ್ಬರು ಕ್ಯಾನ್ಸಲ್ ಆಗ್ತಾರೆ, ಇನ್ನು ಮೂರು ಜನ ಅದಕ್ಕೆ ಅರ್ಹರಾಗಿದ್ದಾರೆ. ಅವರಿಗೆ ಡಾಕ್ಯುಮೆಂಟ್ಸ್ ಏನು ಬೇಕು ತೊಗೊಂಡು ಬನ್ನಿ ಅಂತ ಹೇಳಿದೀವಿ. ನಾವು ಒಂದು ಐನೂರು ಲೈಟ್ಗೆ ಕೊಟ್ಟಿರೋವಂಥದ್ದು ದಾಖಲೆ ಇದು. ಇದು ನಾವು ಸುಮ್ಮನೆ ಕೂತಿದ್ದಿದ್ರೆ ಈಗ ನೀವು ಕೇಳಿದ ತಕ್ಷಣ ನಾನು ದಾಖಲೆ ತಂದು ಕೊಡೋಕ್ಕಾಗೋದಿಲ್ಲ. ಇಷ್ಟೆಲ್ಲ ಪ್ರೋಸೆಸ್ ಆಗಬೇಕಾದ್ರೆ ಇದು ಒಂದು ದಿವಸ, ಎರಡು ದಿವಸ, ಒಂದು ವಾರ, ಒಂದು ತಿಂಗಳಲ್ಲಿ ಆಗುವಂಥ ಪ್ರೋಸೆಸ್ ಅಲ್ಲ ಇದು. ನಾವು ಅದಕ್ಕೂ ತುಂಬ ಥರ ಪ್ರೋಸೆಸ್ ಇರುತ್ತೆ. ನಾವು ನಮ್ಮ ಇಂಜಿನಿಯರ್ಗೆ ಹೇಳಬೇಕು, ಎಲ್ಲ ಮಾಡಬೇಕು, ಪ್ರತಿಯೊಂದನ್ನು ನಾವು ಹೇಳಿ ಮಾಡಿ ಲೈಟ್ಗಳಿಗೆ ವ್ಯವಸ್ಥೆ ಮಾಡ್ತಾ ಇರೋದು. ಸುಮ್ಮನೆ ಕೂತಿದ್ರೆ ಇದೆಲ್ಲ ಕೆಲಸ ಆಗ್ತಾ ಇರಲಿಲ್ಲ. ಎಲ್ಲೆಲ್ಲಿದೆ ಏನು ನಮ್ಮ ನಗರಸಭೆ ಅಂಡರಲ್ಲಿ ನಮ್ಮ ವ್ಯವಸ್ಥೆಯಲ್ಲಿ ನಮಗೆ ಅನುದಾನಗಳೇನಿದೆ ಅದರ ನಾವು ನೋಡಿಕೊಂಡು ಅದರ ತಕ್ಕ ಹಾಗೆ ನಾವು ಕೆಲಸಗಳು ಮಾಡಬೇಕು. ಎಲ್ಲ ಕಡೆನೂ ರಾತ್ರಿ ಅಂದಿರ ಹಗಲಂದಿರ ನಾನು ಎಲ್ಲಿ ಕಂಪ್ಲೇಂಟ್ ಬರುತ್ತೆ, ರಾತ್ರಿ ಹತ್ತು ಹನ್ನೊಂದು ಗಂಟೆಲೂ ಸಹ ಮನೆಗಳಿಗೆ ನೀರು ನುಗ್ಗಿದಾಗ ಜೆ ಸಿ ಬಿ ನಮ್ಮ ನಗರಸಭೆ ಜೆ ಸಿ ಬಿ ತೊಗೊಂಡೋಗಿ ನಾನು ನಿಂತು ಕೆಲಸ ಮಾಡಿರೋದು, ಹಳ್ಳಗಳನ್ನು ತುಂಬಿಸ್ತಾ ಇರೋದು. ಇದೆಲ್ಲ ಕಾಣೆ ಆಗಿದ್ರೆ ಇವೆಲ್ಲ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಇಷ್ಟು ನೀವೆಲ್ಲ ಡೀಟೇಲ್ ಕೇಳಿದಾಗ ನಾನು ಕೊಡೋಕ್ಕೂ ಆಗ್ತಾ ಇರಲಿಲ್ಲ. ಆಮೇಲೆ ನೀರಿನ ಸಮಸ್ಯೆ ಹೇಳಿದರು, ಹತ್ತು ದಿವಸಕ್ಕೆ ಒಂಬತ್ತು ದಿವಸಕ್ಕೆ ಹೋಗಿದೆ ಅಂತ. ಯಾಕೆ ಹೋಗಿದೆ ಅನ್ನೋದನ್ನು ಸಾರ್ವಜನಿಕರಿಗೂ ಗೊತ್ತಾಗಬೇಕು ಅಲ್ವಾ? ಈಗ ನೋಡಿ, ಕೆರೆ ಕಟ್ಟೆಯಲ್ಲಿ ನಾವು ಎಂಟು ಮೋಟ್ರುಗಳನ್ನ ಇಳಿಸಿದ್ವಿ, ಇಳಿಸಿ ಅದನ್ನು ಆನ್ ಮಾಡಿದ್ದೀವಿ. ಈಗ ಅದಕ್ಕೇನಾಗಿದೆ, ಟಿ ಸಿ ಬೇಕು. ಟಿ ಸಿಗೆ ನಾವು ಈಗ ಮಳೆ ಬರೋಕ್ಕೆ ಮುಂಚೆನೇ ಒಂದು ವಾರಕ್ಕೆ ಮುಂಚೆನೇ ನಾವು ಕ್ರೈನ್ನ ತೊಗೊಂಡೋಗಿ ಟಿ ಸಿನ ಕೂರಿಸ್ಬೇಕು ಅಂತೇಳಿ ಏನೇನು ವ್ಯವಸ್ಥೆ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಈಗ ಮಳೆ ಜಾಸ್ತಿ ಆಗಿರೋದ್ರಿಂದ ಕ್ರೈನ್ ಅಲ್ಲಿ ಹೋಗೋಕ್ಕಾಗ್ತಾ ಇಲ್ಲ, ಹೋಗೋಕ್ಕಾಗ್ತಾ ಇಲ್ಲ. ಕೆಲವೊಂದು ಸತಿ ಐದು ದಿವಸಕ್ಕಾಗಿದೆ, ಕೆಲವೊಂದು ವಾರ್ಡಲ್ಲಿ ಆರು ದಿವಸಕ್ಕಾಗಿದೆ. ಆಮೇಲೆ ಗೌತಮ್ ಕಾಲೋನಿ, ಸಿದ್ಧಾರ್ಥ್ ನಗರ ಇಲ್ಲೆಲ್ಲ ನೀರಿಂದು ಹಾಗೆ ಹೀಗೆ ಸಮಸ್ಯೆ. ನೀರಿಗೆ ಟ್ಯಾಂಕ್ಗಳಿಲ್ಲ ಅಂತೇಳಿ, ಸಂಪಿಲ್ಲ ಅಂತೇಳಿ ಈ ವಾರ್ಡ್ಗಳಿಗೆ ಪ್ರತಿನಿತ್ಯ ನೀರು ಹೋಗ್ತಾ ಇದೆ. ಅವ್ರು ಡ್ರಮ್ಗಳಲ್ಲಿ ಹಿಡಿದಿಟ್ಕೊಳ್ತಾ ಇದ್ದಾರೆ, ಯಾಕಂದರೆ ಅವ್ರಿಗೆ ಸ್ಟೋರಿಂಗ್ ಇರಲ್ಲ ಅಂತೇಳಿ ಸಾರ್ವಜನಿಕರ ಹಿತದೃಷ್ಟಿಯಲ್ಲಿ ಪ್ರತಿದಿನ ಅವ್ರಿಗೆ ನೀರು ಬಿಡ್ತಾ ಇದ್ವಿ. ಅದು ಹಾಕ್ತಾ ಇಲ್ಲ ಅಂತೆಲ್ಲ ಹೇಳಿದರು. ಪ್ರತಿಯೊಂದು ನಮ್ಮ ಅವಧಿಲಿ ಎಷ್ಟು ವರ್ಕ್ ಆಗಿದೆ ಅನ್ನೋದಕ್ಕೆ, ಎಷ್ಟು ವರ್ಕ್ ಕಂಪ್ಲೀಟ್ ಮಾಡಿದ್ವಿ ಅನ್ನೋದಕ್ಕೂ ನಮ್ಮ ಹತ್ರ ಡಾಕ್ಯುಮೆಂಟ್ ಇದೆ. ಆಮೇಲೆ ಇನ್ನೊಂದು ಹೇಳಿದ್ರು, ಮನೆ ಮನೆ ಬಿ ಖಾತಾ ಅಂತ ಹೇಳಿ ಯಾರಿಗೂ ಬಿ ಖಾತಾಗಳನ್ನ ಕೊಡ್ತಾ ಇಲ್ಲ, ಅಧಿಕಾರಿಗಳು ಅಳೆದಾಡಿಸ್ತಾ ಇದ್ದಾರೆ, ಎಲ್ಲಿ ಬಿ ಖಾತಾ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳಿದ್ರು. ನಮ್ಮ ಅಧಿಕಾರಿಗಳು ಮನೆ ಮನೆ ಬಿ ಖಾತಾ ಅಂತೇನಿದ್ದಾರೆ, ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಏಳರಿಂದ ಒಂಬತ್ತು ಸಾವಿರ ಪಾಂಪ್ಲೆಟ್ನ ನ್ಯೂಸ್ ಪೇಪರ್ಗಳಲ್ಲಿ ಎಲ್ಲ, ನೀವು ಮೀಡಿಯಾದವರಿಂದ ನಿಮಗೂ ಗೊತ್ತಿರುತ್ತೆ, ಪ್ರತಿಯೊಂದು ನ್ಯೂಸ್ ಪೇಪರ್ಲು ಮನೆ ಮನೆಗೂ ನಾವು ಪಾಂಪ್ಲೆಟ್ನ ಹಂಚಿದ್ದೀವಿ, ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದೀವಿ, ಬ್ಯಾನರ್ಗಳನ್ನ ನಮ್ಮ ನಗರಸಭೆ ಮುಂದೆ ಕಟ್ಟಿದ್ವಿ. ಆಮೇಲೆ ನಮ್ಮ ನಗರಸಭೆ ಮುಂದೆ ಡಾಕ್ಯುಮೆಂಟ್ ಏನೇನು ಬೇಕು ಅಂತೇಳಿ ನಾವು ಬೋರ್ಡಲ್ಲಿ ಹಾಕಿದ್ವಿ. ಪ್ರತಿಯೊಬ್ಬರಿಗೂ ಬಿ ಖಾತೆಗಳನ್ನ ನಾವು ಇಶ್ಯೂ ಮಾಡಿದ್ದೀವಿ. ಇಶ್ಯೂ ಮಾಡಿ ಅದರಲ್ಲಿ ನೋಡಿ ಮೂರು ಸಾವಿರದ ನೂರ ಐವತ್ತ್ಮೂರು ಹೆಚ್ಚು ಕಮ್ಮಿ ಇಶ್ಯೂ ಮಾಡಿದ್ದೀವಿ. ಈಗ ನಮಗೆ ನಮ್ಮ ಆನ್ಲೈನ್ ಒಂದು ಫೋರ್ ಡೇಸಿಂದ ಸರ್ವರ್ ಡೌನ್ ಇರೋದ್ರಿಂದ ನಮಗೆ ಅಂತ ಕೆಲವೊಂದು ಕಡೆ ಎಲ್ಲ ಸಮಸ್ಯೆ ಇದೆ, ನಮ್ಮ ನಗರಸಭೆಯಲ್ಲಿ ಮಾತ್ರ ನಾನು ಅಂತ ಹೇಳ್ತಾ ಇಲ್ಲ. ಇರೋದ್ರಿಂದ ಒಂದು ನಾನ್ನೂರಿಂದ ಐನೂರು ಲಾಗಿನಲ್ಲಿ ಇರ್ಬೋದು. ಬಿಟ್ಟರೆ ಇನ್ನೂ ಒಂದೂವರೆ ಸಾವಿರ ಏನಿದೆ ಅಪ್ಲಿಕೇಶನ್ ಹಾಕದೇ ಇರೋ ಜನಗಳು ಇದ್ದಾರೆ. ಆ ಒಂದೂವರೆ ಸಾವಿರ ಯಾಕೆ ಜನಗಳು ಇನ್ನೂ ಬಂದು ಅಪ್ಲಿಕೇಶನ್ ಹಾಕ್ತಾ ಇಲ್ಲ, ಯಾಕೆ ಅವರು ಖಾತೆ ಮಾಡಿಸ್ಕೊಳ್ತಾ ಇಲ್ಲ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಡಾಕ್ಯುಮೆಂಟು ಸರಿ ಇಲ್ದಿರ ಇರ್ಬೋದು, ಇಲ್ಲ ಡಾಕ್ಯುಮೆಂಟ್ ಇಲ್ದಿರ ಇರ್ಬೋದು, ಇಲ್ಲ ಅವ್ರಿಗೆ ಏನೋ ಸಮಸ್ಯೆ ಇರ್ಬೋದು ಇರ್ಬೋದು. ಆಮೇಲೆ ನಮ್ಮಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಅಧಿಕಾರಿ ಸ್ಪಂದಿಸ್ತಾ ಇಲ್ಲ, ಎಲ್ಲ ಇಲ್ಲೇ ಕೂತಿದ್ದಾರೆ, ಟ್ಯಾಕ್ಸ್ ಹಾಕೋರು ಹಾಕೊಂಡು ಹೋಗ್ತಾ ಇದ್ದಾರೆ, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ತಾ ಇದ್ದಾರೆ. ಈ ಸ್ಪಂದಿಸ್ತೀರ ನಾವು ಇಷ್ಟು ನಮ್ಮ ಅಧಿಕಾರಿಗಳು ಬಿ ಖಾತಾ ಕೊಡೋದಕ್ಕೆ ಆಗ್ತಾನೆ ಇರಲಿಲ್ಲ. ಆಮೇಲೆ ಏನಿದು ನಮಗೆ ಆಪಾದನೆ ಮಾಡಿದ್ದಾರೆ, ನಮ್ಮ ಹೊಸಕೋಟೆಯಲ್ಲಿ ಮಾತ್ರ ಈ ಸಮಸ್ಯೆ ಇಲ್ಲ, ಎಲ್ಲ ನಮ್ಮ ಇದರಲ್ಲೂ ನಗರಸಭೆಗಳಲ್ಲೆಲ್ಲ ಸಮಸ್ಯೆ ಆಗ್ತಿದೆ. ನಿಧಾನವಾಗಿ ಯಾವುದೇ ಒಂದು ಕೆಲಸ ಏಕ್ದಮ್ ಮಾಡ್ಬೇಕಂದ್ರೆ ನೂರೆಂಟು ಸಮಸ್ಯೆಗಳು ಬರುತ್ತೆ, ಅದನ್ನು ಬಗೆಹರಿಸ್ಕೊಂಡು ಪ್ರತಿಯೊಂದು ಕೆಲಸನೂ ನಾವು ಮಾಡ್ತಾ ಇದ್ದೀವಿ. ಈಗ ಮಗು ಹುಟ್ಟಿದ ತಕ್ಷಣ ಓಡಲ್ಲ ಅಲ್ವಾ, ಅದು ಅಂಬೆಗಾಲು ಹೋಗ್ಬೇಕು, ಹೆಜ್ಜೆ ಇಡಬೇಕು, ಬೀಳ್ಬೇಕು, ಆಮೇಲೆ ನಡಿಬೇಕು, ಆಯ್ತಾ? ಸಾರ್ವಜನಿಕರು ಏನಾದ್ರು ತೊಂದರೆ ಇದ್ರೆ ನನ್ಗೆ ಹೇಳಿ, ನಾವು ಸರಿಪಡಿಸ್ಕೊಳ್ಳೋಣ, ಕೆಲಸ ಮಾಡೋಣ. ನೀವು ಹೇಳಿದ್ದೀರಾ ಅಂತೇಳಿ, ನೀವು ರೋಷವಾಗಿ ಮಾತಾಡಿದ್ದೀರಾ ಅಂತೇಳಿ ನಾನು ರೋಷವಾಗಿ ಮಾತಾಡಲ್ಲ, ಅವಾಗ ನನಗೂ ನಿಮಗೂ ಏನು ವ್ಯತ್ಯಾಸ ಇರಲ್ಲ. ನೀವು ಏನು ಹೇಳಿದ್ದೀರಾ ಅದನ್ನು ನಾನು ಪಾಸಿಟಿವ್ ಆಗಿ ತಗೊಳ್ತೀನಿ. ಆಮೇಲೆ ನೀವು ಹೇಳಿದ್ರೆ ಅಧ್ಯಕ್ಷರು ಬರ್ತಿಲ್ಲ, ಕೆಲಸ ಮಾಡ್ತಿಲ್ಲ, ನೀವು ಸಾರ್ವಜನಿಕರಾಗಿ ನೀವು ವಾರ್ಡಲ್ಲಿ ಇದ್ದೀರಲ್ಲ, ಶೋಭಾ ಅವರು ಅಲ್ಲೂ ಸದಸ್ಯರಾಗಿದ್ದಾರಲ್ಲ, ಅವರು ಸದಸ್ಯ ನೀವು ಒಂದು ಮಾತು ಕೇಳ್ಬೋದಿತ್ತಲ್ಲ, ಇಂಥ ಕೆಲಸ ಆಗಿಲ್ಲ ನೀವು ಮಾಡ್ಕೊಡಿ ಅಂತೇಳಿ. ನೀವು ಕೇಳಿ ಅಲ್ಲಿ ಕೆಲಸ ಆಗಿಲ್ಲ ಅಂತಂದಾಗ ಅವ್ರು ನಮಗೆ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಧ್ಯಕ್ಷರಿಗೆ, ನಾವು ಮಾಡ್ಕೊಡ್ತಾ ಇದ್ವಿ. ಮತ್ತೆ ನಿಮ್ಮದೇ ಒಂದು ವಾರ್ಡಲ್ಲಿ ಏನು ಹೇಳಿದ್ದೀರಾ ನೀವು, ಸ್ಲಮ್ ಅಂತ ನೀವು ಯಾರು ಬರ್ತಾ ಇಲ್ಲ ಅಂತ, ದಯಮಾಡಿ ಇದು ಜನರಿಗೆ ತಪ್ಪು ಮಾಹಿತಿ ಕೊಡಬೇಡಿ. ನಿಮ್ಮದೇ ವಾರ್ಡಲ್ಲಿ ಜಾತ್ರೆ ಅಂತ ಆದಾಗ ನಮ್ಮ ನಗರಸಭೆಯವರು ಒಂದು ವಾರ ನಿಮ್ಮ ವಾರ್ಡಲ್ಲೇ ಸತತವಾಗಿ ಕೆಲಸ ಮಾಡಿ ಕೊಟ್ಟಿದ್ದಾರೆ, ನಿಮಗೆ ಸ್ವಚ್ಛ ಮಾಡಿ ಕೊಟ್ಟಿದ್ದಾರೆ. ಹೇಗೆ ನೀವಿಲ್ಲ ಅಂತ ಹೇಳ್ತೀರಾ? ಹೌದು, ಅವರು ಶಿವಾನಂದ್ ಅವ್ರು ಹೇಳಿದ್ದಾರೆ, ಅಧ್ಯಕ್ಷರು ಬಿ ಜೆ ಪಿನ ಕಾಂಗ್ರೆಸ್ ಜೆ ಡಿ ಎಸ್ ಗೊತ್ತಾಗ್ತಿಲ್ಲ ಅಂತ ಇದ್ದಾರೆ, ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ ಅಂತ. ದಯಮಾಡಿ ಇದು ತಪ್ಪು ಮಾಹಿತಿಯನ್ನ ಹೇಳ್ತಾ ಇದ್ದೀರಾ. ನಾವು ಪಕ್ಷದ ವಿರುದ್ಧ ಯಾವುದೇ ಚಟುವಟಿಕೆಗಳನ್ನ ಮಾಡಿಲ್ಲ ನಾವು. ಆಮೇಲೆ ನಾವು ಯಾರಿಗೂ ಏನು ಬೇರೆ ತರಹದ ಮೆಸೇಜು ನಾವು ಕೊಟ್ಟಿಲ್ಲ, ಮತ್ತೆ ವಿರುದ್ಧವಾಗಿ ಏನೂ ನಾವು ಮಾತಾಡಿಲ್ಲ. ಆಮೇಲೆ ನಾವಿಲ್ಲಿ ಮೂವತ್ತು ಒಂದು ವಾರ್ಡಿಗೂ ಎಲ್ಲ ಜನತೆಗೂ ಎಲ್ಲ ಸಾರ್ವಜನಿಕರು ಕೆಲಸ ಮಾಡಿ ಅಂತಾನೆ ಕೂತಿರೋದು. ನೀವು ಬಿ ಜೆ ಪಿನ, ನೀವು ಕಾಂಗ್ರೆಸ್, ನೀವು ಜೆ ಡಿ ಎಸ್ ಅಂತ ಹೇಳಿ ಕೆಲಸ ಮಾಡೋದೇ ಅಲ್ಲ ಇಲ್ಲಿರೋದು. ನಾವು ಎಷ್ಟು ಜನ ನಮ್ಮ ಟೌನಲ್ಲಿ ಇದ್ದಾರೋ ಎಲ್ಲ ಪ್ರತಿಯೊಂದು ಸಾರ್ವಜನಿಕರು ನಾವು ಕೆಲಸ ಮಾಡಬೇಕು. Thank you, ಅವರೇ ಒಪ್ಕೊಂಡಿದ್ದಾರೆ, B J P Congress J D S ಅಂತ ಹೇಳಿದಿರಾ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅವರೇ ಒಪ್ಕೊಂಡಿದ್ದಾರೆ. ಯಾವ ಪಕ್ಷ ಗೊತ್ತಾಗ್ತಿಲ್ಲ ಅಂದ್ರೆ ನಾವು ಅಷ್ಟು ಪಕ್ಷಪಾತ ಮಾಡಿದಿರ ಕೆಲಸಗಳನ್ನ ಮಾಡ್ತಾ ಇದ್ವಿ. ಇದು ಏನಾದರೂ ಅವ್ರಿಗೆ ರೀಸನ್ ಏನಿದೆ ಅಂತ ನಮಗೆ ಗೊತ್ತಿಲ್ಲ, ವೈಯಕ್ತಿಕವಾಗಿ ಅವ್ರಿಗೇನಿದೆ ಅಂತ ನಮಗೆ ಗೊತ್ತಿಲ್ಲ. ನಿಮ್ಗೆ ಹಾಗೇನಾದ್ರೂ ಇದ್ರೆ ಬನ್ನಿ, ಅಧ್ಯಕ್ಷರು ಇದ್ದೀವಿ ಇದೀವಿ ಮಾತಾಡಿ. ಅಕಸ್ಮಾತ್ ನೀವು ಹೇಳಿ ಕಾಣೆ ಆಗ್ಬಿಟ್ಟಿದ್ದಾರೆ, ಅಧ್ಯಕ್ಷರು ಇಲ್ಲ ಅಂತಂದಾಗ ಉಪಾಧ್ಯಕ್ಷರು ಇದ್ದಾರೆ, ಸ್ಥಾಯಿ ಸಮಿತಿ ಅಧ್ಯಕ್ಷ ಇದ್ದಾರೆ. ನಮ್ಮ ಅಧಿಕಾರಿಗಳು ಯಾರೇ ಬಂದ್ರು ಪ್ರತಿಯೊಬ್ಬರಿಗೂ ಸ್ಪಂದಿಸ್ತಾ ಇದ್ದಾರೆ. ಆರ್ ಒ ಇರ್ಬೋದು, ಕಮಿಷನರ್ ಇರ್ಬೋದು, ಹೆಲ್ತ್ ಅವ್ರು ಇರ್ಬೋದು, ಇಂಜಿನಿಯರ್ ಇರ್ಬೋದು, ಎ ಡಬಲ್ ಇರ್ಬೋದು, ಪ್ರತಿಯೊಬ್ಬರಿಗೂ ಸ್ಪಂದಿಸಿ ಕೆಲಸ ಮಾಡ್ತಾರೆ. ಯಾರು ಸ್ಪಂದಿಸಿಲ್ಲ, ಕೆಲಸ ಆಗಿಲ್ಲ ಅಂದ್ರೆ ಇಷ್ಟು ಖಾತೆಗಳನ್ನ ನಾವು ಇಶ್ಯೂ ಮಾಡೋಕ್ಕಾಗ್ತಾ ಇರಲಿಲ್ಲ. ನಮ್ಮ ನಗರನ ನಾವು ಸ್ವಚ್ಛತೆಯಾಗಿ ಇಟ್ಕೊಳಕ್ಕಾಗ್ತಿಲ್ಲ. ನಮ್ಮ ಹತ್ತು ವರ್ಷದಿಂದ ಏನು ನಮ್ಮ ಜನತೆಗೆ ಪೌರಕಾರ್ಮಿಕರು ಇರಬೇಕಿತ್ತು ಮ್ಯಾನ್ ಪವರು, ಅದಕ್ಕೆ ಅಷ್ಟೇ ಇದೆ. ಆದರೂ ನಮ್ಮ ನಗರ ಬೆಳೀತಾ ಇದೆ, ವಾರ್ಡ್ಗಳು ಜಾಸ್ತಿ ಆಗ್ತಾ ಇದೆ, ಜನಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದರೂ ನಮ್ಮನ್ನ ಕೊರತೆನ ಹೇಳ್ಕೊಳ್ದಿರ ಪ್ರತಿಯೊಂದು ಸ್ವಚ್ಛತೆಯಲ್ಲೂ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಕಡೆಯಿಂದ ಯಾವುದೂ ತೊಂದರೆ ಆಗ್ತಾ ಇಲ್ಲ.
ಹಾಗಾದರೆ ಅವ್ರು ಮಾಡಿ ಸುಳ್ಳು ಅಂತೀರಾ, ಏನು ಹೇಳ್ತೀರಾ ಮೇಡಮ್?
ಏನು ಏನು ಹೇಳಿ? ಈಗ ಅವ್ರೇನು ಆರೋಪ ಮಾಡಿದ್ದಾರೆ ಅದು ಸುಳ್ಳು ಅಂತ ಹೇಳ್ತಾ ಇದ್ದೀನಿ. ಅದು ಸುಳ್ಳು ಅಂತ ಹೇಳೋದಕ್ಕೆ ನನ್ನ ಹತ್ರ ನೋಡಿ, ಈಗ ನಿಮಗೆ ಮೀಡಿಯಾದೇ ನಿಮ್ಮ ಮುಂದೆನೇ ಇಷ್ಟು ದಾಖಲೆಗಳನ್ನ ನಾನು ಈಗ ತೋರಿಸಿದ್ದೀನಿ. ನಾನು ಆದಾಗಿನ ಹತ್ತು ತಿಂಗಳಿಂದ ಅವ್ರು ಏನೂ ಕೆಲಸ ಮಾಡಿಲ್ಲ, ಏನೂ ಕೆಲಸ ಮಾಡಿದ್ದೀನೋ ಇಲ್ವಾ ಅಂತ ಹೇಳೋದು ಜನತೆಗೆ ಗೊತ್ತಿದೆ. ನೀವು ಪ್ರತಿ ಮೀಡಿಯಾದವರು ಬೆಳಗ್ಗೆ ಐದೂವರೆ ಆರು ಗಂಟೆಗೆ ನಾನು ಹೋಗ್ಬೇಕಾದ್ರೆ ನೀವೆಲ್ಲ ಓಡಾಡ್ತಾ ಇರ್ತೀರಾ, ನ್ಯೂಸ್ ಪೇಪರ್ ಹಾಕ್ತಾ ಇರ್ತಾರೆ, ಪ್ರತಿಯೊಬ್ಬರು ನನ್ನ ನೋಡಿದ್ದಾರೆ, ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಸಾರ್ವಜನಿಕರು ಫೋನ್ ಮಾಡಿದ್ರೆ, ಸಮಸ್ಯೆಗಳನ್ನ ಹೇಳಿದ್ರೆ ನಾನು ಆಲಿಸ್ತಾ ಇದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿ ಮಾಡಿಸ್ತಾ ಇದ್ದೀನಿ ಕೆಲಸ. ಇಲ್ಲ ಅಂತ ಅವ್ರು ಹೇಗೆ ಹೇಳ್ತಾರೆ?